ಹ್ಮ್ ಹ್ಮ್ ಸೀಪೇಜ್ ಇದೆ.
ಸೀಪೇಜ್ ಐತಾ?
ಹ್ಮ್
ಇಲ್ಲ ಇಲ್ಲ, ಕೊಟ್ಟು ಔಷಧಿ ಹೊಡ್ಸಿತ್ತಾ ಕಡಿಮೆ ಆಗಿತ್ತು.
ಹಾಂ, ಏನಾಗ್ತದೆ, ಕೊಳೆ ಆಗಿರುತ್ತೆ, ಅದರಲ್ಲೂ ಭೂಮಿ ಹುಳಿ ಆಗ್ಬಿಡ್ತಿರುತ್ತೆ.
ಹೊಸೂರಿನ ಹೊಡೆದಿತ್ತು.
ನಿಮ್ಗೆ ಮಣ್ಣು ಮಣ್ಣ ಮಣ್ಣಿಗೆ ಸುಣ್ಣ ಕೊಟ್ಟಿದ್ರೆ ಈ ತೋಟಕ್ಕೆ?
ಅದು ಸುಣ್ಣನೂ ಅಷ್ಟೇ,
ಇನ್ನೂ ಅಷ್ಟೇ, ಎರಡು ವರ್ಷ ಆತಿಲ್ಲ ಅವ್ರು ಹಾಕ್ತಾ ಇದ್ರು.
ಸುಣ್ಣ ಹಾಕ್ತಾ ಇದ್ರಮ್ಮ?
ಹೌದು, ಹಾಕ್ತಾ ಇದ್ರು.
ಆ ಕಡೆ ತೋಟಕ್ಕೆ
ಹಾಂ
ಅಂದ್ರೆ ಈಗ ಇವ್ರು ತಗೊಂಡ್ಮೇಲೆ ಹಾಕಿಲ್ಲ.
ಹಾಂ
ಸೆಟ್ರ್ ಇರ್ಬೇಕಾದ್ರೆ ನಲವತ್ತು ನಲವತ್ತೈದು ಚೀಲ ಸುಣ್ಣ ತಂದು ಇಡೀ ತೋಟಕ್ಕೆ ಬಿಡ್ತಿದ್ರು.
ಈಗ ಎಷ್ಟು ವರ್ಷ ಆಗಿರ್ಬೋದು ನೀವು ಸುಣ್ಣ ಮುಟ್ಟ?
ಎರಡು ವರ್ಷ ಆಯ್ತಾನೆ.
ಯಾ ಎರಡು ವರ್ಷ.
ಅಷ್ಟೇನಾ?
ಹಾಂ, ಹಾಕಿದ್ದಾರೆ.
ಮುಂಚೆ ಹಾಕಿದ್ರು ಅದು? ಬೇಕಾದ್ರೆ ಈ ಸರಿ ಒಂದು ಮಣ್ಣು ಪರೀಕ್ಷೆ ಕೊಡಿ. ಮಣ್ಣು ತೆಗ್ದ್ಕೊಟ್ರೆ ನಿಮಗೆ ಟೆಸ್ಟ್ ಆದ್ಮೇಲೆ ನಿಮಗೆ ಸುಣ್ಣ ಬೇಕಾಗ್ತದೋ ಇಲ್ಲೋ ಅನ್ನೋದು ಕನ್ಫರ್ಮೇಷನ್ ಆಗ್ತದೆ.
ಹ್ಞೂ
ಈಗ ಒಂದು ಮುನ್ನೂರು ಕೆ ಜಿ ಆದರೂ ನೀವು ಬ್ರಾಡ್ಕಾಸ್ಟ್ ಮಾಡ್ಬೋದು. ಈಗ ಎಲೆ ಚುಕ್ಕೆನೂ ಇರೋದ್ರಿಂದ, ಸೊ ಈ ನಿಮಗೆ ಬೇರ್ಕೊಳೆನೂ ಇರೋದ್ರಿಂದ ಸೊ ಅದಕ್ಕೆ ನಿಮಗೆ ಸ್ವಲ್ಪ ಪಿ ಎಚ್ ರೈಸ್ ಆಗ್ತದೆ.
ಹ್ಞೂ ಹ್ಞೂ
ಮಣ್ಣಲ್ಲೂ ಅಷ್ಟೊಂದು ಸಾರ ಇಲ್ಲ.
ವೀರ್ಯ
ಯೂರಿಯಾ ಹಾಕಿದ್ದಾರೆ.
ಮೈಕ್ರೋನ್ಯೂಟ್ರಿಯೆಂಟ್ಸ್ ಹಾಕಿಲ್ಲ?
ಅದು ಇದಕ್ಕೆ ಕೊಡ್ತಾನಲ್ಲ ಎತ್ತಿಗೆ ಒಂದು ಎರಡು ಅದನ್ನು ಹಾಂ
ಹಾಂ, ಮೈಕ್ರೋನ್ಯೂಟ್ರಿಯೆಂಟಾ?
ಹಾಂ,
ಹಾಂ
ಅದನ್ನ ಹಾಕು ಸ್ವಲ್ಪ
ಸರಿ ಸರಿ. ಸ್ವಲ್ಪ ಲೀಫ್ ಏರಿಯಾ ಜಾಸ್ತಿ ಆಗೋವರೆಗೂ ಅಡಿಷನ್ ಆಗಿ ಮೇಲೆ ಮೇಲೆ ನ್ಯೂಟ್ರಿಯೆಂಟ್ಸ್ ಕೊಡ್ತೀವಿ.
ಹ್ಞೂ ಹ್ಞೂ
ಸ್ವಲ್ಪ ರೂಟ್ ಝೋನ್ ಡೆವಲಪ್ ಆಗಲಿ. ಮಧ್ಯದಲ್ಲಿ ಮಧ್ಯದಲ್ಲಿ ನೀವು ಕೊಟ್ಟ ಕೊಟ್ಟಷ್ಟು ಅಡಿಕೆ ಚೆನ್ನಾಗಿದೆ, ಇದನ್ನ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ನೀವು. ಇಲ್ಲಾಂದ್ರೆ ಒಂದು ಮಣ್ಣು ಪರೀಕ್ಷೆ ಕೊಡಿ ನನಗೆ ಇದನ್ನೇ. ಬೇರೆ ಒಂದೇ ಒಂದು ಗುದ್ಲಿ ತನ್ನಿ.
ಇದರ ಸೀಪೇಜ್ ಇದೆ.
ಇದೆಯಾ?
ಹಾಂ ಹಾಂ,
ಇದಾಗಿಲ್ಲ.
ನೋಡೋಣ, ಕೊಡಿ.
ಇದರ ಸೀಪೇಜ್ ಇಲ್ವಾ?
ಇಲ್ಲೇ ಹೊಡಿ,
ಹಾಕಲಿ.
ಒಂದ್ರಾಗಿಲ್ಲ.
ಕಾಜಿಗೆ ಥರನೇ ಹೊಡಿ ಗುಡ್ಡು.
ಇದ್ರಾಗ ಸಿಕ್ಕಿದ್ದಿಲ್ಲ,
ಇದ್ರಾಗಿಲ್ವಾ? ಓಕೆನಾ?
ಒಂದ್ರಾಗಿಲ್ಲ.
ಇಲ್ಲ ಅಂದ್ರೆ
ಸರ್, ಈಗ ನಾನು ಏನಕ್ಕೆ ತೆಗ್ಸಿದೆ ಅಂದರೆ, ಈಗೇನು ಸಿಪೇಜ್ ಇದೆಯಲ್ಲ ಅಲ್ಲಿವರೆಗೂ ಕಾನೆ ಹೊಡಿಬೇಕು ನೀವು.
ಹ್ಞೂ ಹ್ಞೂ ಹ್ಞೂ
ಈ ತೋಟ ಚೆನ್ನಾಗಾಗಬೇಕು ಅಂದರೆ. ಸುಮ್ಮನೆ ನೀವು ಸಿಪೇಜ್ ಇದೆ ಸಿಪೇಜ್ ಇದೆ ಅಂತ ತೋಟ ಇಟ್ಕೊಂಡ್ರೆ ಏನೂ ಉಪಯೋಗ ಇಲ್ಲ. ನೀವು ಇದನ್ನು ಇಂಪಾರ್ಟೆನ್ಸ್ ಕೊಡಿಸಿ. ಏನು ಸಿಪೇಜ್ ಇದೆ ಅಲ್ಲಿವರೆಗೂ ಕಪ್ಪನ್ನ ನೀವು ಏನು ಮಣ್ಣು ಬಿದ್ದಿದೆಯಲ್ಲ ಇವೆಲ್ಲ ಕಾಂಪ್ಯಾಕ್ಟ್ ಆಗಿರೋದೇ.
ಹ್ಞೂ
ಈಗ
ಇಲ್ಲ ಅಂದ್ರೆ ಹೆಂಗೆ ಬಂತದ?
ಅದು ಎಲ್ಲೂ ಕಾಣೋದಿಲ್ಲ.
ಅದೇ ನಿನ್ನೆ ಮೊನ್ನೆ ತಂದು ಹೋಗಿದ್ರ ಬುರುಡೆ ಹೋಗಿದ್ರ
ಬುರುಡಕ್ಕೆ ಸರ್.
ಹಾಂ, ಇವರು ಬುರುಡೆ ಅಂದರೆ ಇವರು ಅಲ್ಲೆಲ್ಲ ಇಟ್ಕೊಂಡು ತಂದು
ಇದ್ರಾಗಿಲ್ಲ ಅಂತ ತಗೊಂಡಿದ್ದೆ ನಾನು. ಆ ಕಡೆ ಈ ಕಡೆ ಎಲ್ಲ.
ಆ ಕಡೆ ಮಧ್ಯ ಮಧ್ಯ ಒಂದು ಇದು ಇಟ್ಟಾರಲ್ಲ, ಇದ್ರಾಗಿಲ್ಲ ಎಲ್ಲೂ.
ಹೋಗ್ತಾರೆ.
ಹಾ, ಅದಕ್ಕೆ ಇದು ಎಲ್ಲೂ ಅಲ್ಲೆಲ್ಲೂ ಕಾಣೋದಿಲ್ಲಪ್ಪ.
ಬೇರುಗಳ ಸಂಖ್ಯೆ ತುಂಬ ಕಡಿಮೆ ಆಗಿದೆ. ಯಾಕೆ ಕಡಿಮೆ ಇದೆ ಅನ್ನೋದಕ್ಕೆ ಕಾರಣ ಈ ಕಾಂಪ್ಯಾಕ್ಟ್ನೆಸ್. ಗಾಳಿ ಇಲ್ಲ, ಬರೇ ಮಣ್ಣಿದೆ.
ಉಸಿರಾಟ ಕ್ರಿಯೆ
ಗೊತ್ತಾಯ್ತಾ?
ಹ್ಮ್, ನಾಳೆಯಿಂದ ಗುದ್ಲಿ ತಗೋ ಬರ್ರಿ.
ನಾಳೆಯಿಂದ ತೆಗೀರಿ.
ನೀವು ಎಷ್ಟು ಕಪ್ಪು ಇಂಪಾರ್ಟೆನ್ಸ್ ಕೊಡ್ತೀರಿ ಅಷ್ಟು ತೋಟ ಚೆನ್ನಾಗಿ ಆಗ್ತದೆ. ಒಂದು ಮುನ್ನೂರು ಕೆ ಜಿ ಒಂದು ಸುಣ್ಣನ ಕೊಡಿಸಿ ಸರ್. ಈಗ ಇದು ರೈಟ್ ಟೈಮು. ಸ್ವಲ್ಪ ಹಂಗೆ ತೆಳ್ಳಗೆ ಹಾಂ, ಆರು ಬ್ಯಾಗ್.
ಎಕರೆಗೆ ಒಂದು ಆರು
ನಿಮಗೆ ಮಣ್ಣು ಪರೀಕ್ಷೆಗಿಂತ ಮುಂಚೆನೇ ಬೇಕಾರೆ, ಇಲ್ಲ ಮಣ್ಣು ತೆಗಿಯೋದಾದ್ರೆ ನೋಡಿ, ತೆಗಿಯಲ್ಲ ಅಂತ ಹೇಳಿದ್ರೆ
ಹ್ಞೂ
ಮಣ್ಣೇನು ಈ ಈ ಈ ವೆದರಾಗ ತೆಗಿಯೋಕ್ಕಾಗಲ್ಲ.
ಸೊ ಈಗ ಆಗಲ್ಲ.
ಜನವರಿ, ಫೆಬ್ರವರಿ ಅಲ್ಲ, ಡಿಸೆಂಬರ್ ಸ್ವಲ್ಪ ಡ್ರೈ ಆಗ್ಬೇಕು ಮಣ್ಣು.
ಇನ್ನೊಂದು ತಿಂಗಳು ಒಂದೂವರೆ ತಿಂಗಳು ಹೋಗ್ಬೇಕು. ಹ್ಞೂ ಹೌದು.
ಹಿಂಗೆ ಈ ಕಡೆ ಹಿಂಗೆ ತೆಗಿಬೇಕು ಮಣ್ಣು.
ನಿಮಗೆ ಈಗ ಮಣ್ಣು ತೆಗ್ದಿದ್ದೀವಲ್ಲ, ಈಗ ತೆಗಿಲಿಕ್ಕೆ ಆಗ್ಬಾರ್ದಾಗಿತ್ತು. ಇಷ್ಟು ಗಿಡ, ಇಷ್ಟು ದೊಡ್ಡ ಗಿಡಗಳಿದಾವೆ ಇಲ್ಲಿ.
ಹ್ಞೂ ಹ್ಞೂ ಬೇರೆ
ಸೊ ಬೇರೆ ಎಷ್ಟು
ಅಷ್ಟು ಬೇರ್ ಸೆಟ್
ಅಷ್ಟು ಬರ್ಬೇಕು.
ಅಷ್ಟು ಸಿಗ್ಬೇಕಾಗಿತ್ತು.
ಆಗಿರ್ಬೇಕು. ಇದು ಅಮ್ಮ ಈ ಥರ ಕಾಜಿಗೆ ಮಂದಿ ಎಷ್ಟು ವರ್ಷ ಆತ?
ಅವ್ರ ಮಂದಿ ಹತ್ತು ಹದಿನಾರು ವರ್ಷ ಆಗಿತ್ತೇನ, ಈಗ ಮೂರು ವರ್ಷ ಆತ ನಾಲ್ಕು ವರ್ಷ ಆತೇನ ಇದನ್ನ ತೆಗ್ಸಿ ಅಷ್ಟೇ.
ಹ್ಞೂ
ಇದು ಮತ್ತೆ ತೆಗ್ಸಿದ್ದು ಎಷ್ಟು
ಇಷ್ಟು ತೆಗ್ದಿತ್ತು.
ಇದ್ ಮೇಲೆ ಇಷ್ಟೇ
ಮೇಲೆ
ಅಲ್ಲಲ್ಲ, ಈ ಈ ಮಣ್ಣು ತುಂಬಿ ಎಷ್ಟು ವರ್ಷ ಆತ?
ಒಂದು ತುಂಬ ಹತ್ತು ಹದಿನಾರು ವರ್ಷ ಸೊಟ್ರು ತಗೊಂಡಾಗ ತುಂಬ.
ಆರು ವರ್ಷ ಆದ್ರೆ ಬೇರೆ ಬೆಳಿಲ್ಲ.
ಹ್ಞೂ ಬೇರೆ ಬೆಳಿಲ್ಲ.
ಇಲ್ಲ.
ಆಮೇಲೆ ಸಿ ಸೀಪೇಜ್ ಯಾವಾಗಿತ್ತಲ್ಲ, ಈ ಸೀಪೇಜ್ ಈ ನೀರು ನಿಲ್ಲುತ್ತೆ ಅನ್ನೋ ಉದ್ದೇಶಕ್ಕೆ ಒಂದಿಷ್ಟು ಟ್ರಂಚ್ ತೆಗ್ದಾರೆ. ಇದಿಷ್ಟು ಮೊದಲು ಲೆವೆಲ್ ಇತ್ತು.
ಉದ್ದೇಶಕ್ಕೂ ಅಲ್ಲ, ಎಲ್ಲರೂ ಬಂದವ್ರು ಹಿಂಗೆ ಹೇಳಿರ ಕಾಜಿಗ ಮಾಡ್ಬೇಕು ಕಾಜಿಗ ಮಾಡ್ಬೇಕಂತ ಒಂದಡಿ ತೆಗ್ಸಿದ್ದು ಅಷ್ಟೇ.
ಇದು ನೀವೇ ತೆಗ್ದಿದ್ದ?
ಹ್ಮ್ ನಾವು ತೆಗಿತಾರೆ.
ಈಗ ನಾನು ಅದಕ್ಕೆ ನಿಮಗೆ ತಗ್ಸಿ ತೋರಿಸಿದ್ದು ಇಷ್ಟು ಬರಲೇಬೇಕು ಅಂತ.
ಹ್ಮ್
ಆಳ
ಒಂದೂವರೆ ಅಡಿ ಕಾಜಿಗೆ ಬೇಕು.
ಅದು ಎಲ್ಲರೂ ಬಂದವರೆಲ್ಲ ಈಗ ಸುಮಾರು ಅವಾಗ ಸೊಟ್ರು ಬಂದವರಿಗೂ ಅದನ್ನೇ ಹೇಳೋರು, ಕಾಜಿಗ ಸೀಪೇಜ್ ತೆಗೀರಿ, ಕಾಜಿಗ ಗಾಕಬೇಕು, ಹಂಗಾಗಿ ಗಾಳಿ ಆಡಲ್ಲ ಗಿಡ ಈ ಥರ ಆತವಂತ ಅವರು ಹಿಂಗೆ ಸುಮಾರು ಜನ ಕಟ್ಕೊಂಡಿದ್ರು.
ಹಾ ನೋಡಿ, ಅಮ್ಮರಿಗೆಲ್ಲ ಮಾಹಿತಿ ಆಗ್ಬಿಟ್ಟಿದೆ ಆಲ್ರೆಡಿ.
ಹ್ಮ್ ಈ ಈ ಸೌಕರ್ಯ ಇವು ಹೇಳ್ತೈತಾ, ಈ ಕಿವಿಲಿ ಕೇಳ್ತವ, ಈ ಕಿವಿಲಿ ಬಿಟ್ಟು ಹೊಡಿತಾವ ಅಷ್ಟೇ ಕೆಲಸ.
ಮಾಹಿತಿ ಸಿಕ್ಕಿದೆ, ಇಂಪ್ಲಿಮೆಂಟ್ ಆಗಿಲ್ಲ. ಡೈರೆಕ್ಟ್ ಆಗಿ ಹೇಳ್ತಾರೆ ಮೇಡಮ್.
ಹೌದು, ಎಲ್ಲರೂ ಬಂದವ್ರು ಹೇಳೋದು ಇದನ್ನೇ.
ಓಕೆ,
ಅದು ಅಡಿಗಡೆ ಗದ್ದೆ ಅಲ್ಲ ಇವು, ಮರಳು
ಹಾ, ಕೆಳಗಡೆ ಫುಲ್ ಮಳಲು, ಅದರಲ್ಲಿ ಏನು ಸಾರ ಇಲ್ಲ.
ಮರಳು ಇಲ್ಲ.
ನೀವು ಹಾಕಿರೋದು ಈಗ ಅಂಟು ಮಣ್ಣು, ಸೊ ನೀರು ಹಿಡಿತಾ ಇದೆ, ಥಂಡಿ ಜಾಸ್ತಿ ಆಗ್ತಾ ಇದೆ, ಗಿಡ ಡೆವಲಪ್ಮೆಂಟ್ ಆಗ್ತಾ ಇಲ್ಲ.
ಹಾ ಅದೇ ಅದೇ ಮತ್ತೆ ಹಾ ಮಳೆಗಾಲ
ಬೇಸಿಗೆಯಲ್ಲಿ ಸ್ವಲ್ಪ ಹಸಿರಾಗತ್ತಲ್ಲ, ಬೇಸಿಗೆಯಲ್ಲಿ ಹಸಿರಾಗತ್ತೆ,
ಅದು ಅದೊಂದು ಇಷ್ಟಕ್ಕೆ ನೀರು ಕಡಿಮೆ ಆಗುತ್ತೆ ಕೆಳಗಡೆ ಹೋನಾಗ.
ಹ್ಮ್ ಹೋಗು. ಇದು
ಬೋರ್ವೆಲ್ ಇದೆ, ನೀರಿದೆ.
ನೀರು ಇದೆಯಾ?
ಒಂದು ಒಂದರಲ್ಲೇನೋ ಒಂದು ಸ್ವಲ್ಪ ಇದೆ, ಇನ್ನೊಂದು ಬೋರ್ ಇದಾಗಿತ್ತು, ಹೋಗಿತ್ತು.
ನೀರಿರಲ್ಲ ಅದಕ್ಕೆ.
ನೀರಿಲ್ಲ, ಕಡಿಮೆ. ಹ್ಞೂ
ಇನ್ನು ಕೆಲೆ ಚುಕ್ಕೆ ಕಮ್ಮಿ ಇದೆಯಲ್ಲ,
ಹ್ಞೂ ಸರಿ ಬಂದಿತ್ತು, ಔಷಧಿ ಹೊಡ್ಸಿತ್ತಾ ಕಡಿಮೆ ಆಗಿತ್ತು.
ನಾನು ಹೊಡೆದಿತ್ತು
ಹ್ಮ್
ಬಕೆಟ್ ಏನು ಸಿಗ್ತದೆ ಅದನ್ನ ನೀವು ಈಗ ನೋಡಿ, ನಿಮಗೆ ಸೀಪೇಜ್ ಇರೋ ಜಾಗ ಬಿಟ್ಟು ಬೇಕಾದ್ರೆ ಇಲ್ಲಿ ಮಾಡ್ತೀರಾ ನೋಡಿ, ಬರ್ಣ ಚೇಂಜ್ ಮಾಡ್ದಂಗೆ ಆಗುತ್ತೆ.
ಹ್ಞೂ
ಏನು ಮಲೆನಾಡಲ್ಲಿ ಬರ್ಣ ಅಂತ ಹೇಳ್ತೀವಿ, ಇದನ್ನ ಕಪ್ಪು ಚೇಂಜ್ ಮಾಡ್ತಾರೆ. ಯಾವಾಗ ಕಪ್ಪು ಚೇಂಜ್ ಮಾಡೋದು ಅಂತ ಹೇಳಿದ್ರೆ ಇದು ಅಗಲ ಆಗುತ್ತಲ್ಲ, ಸೊ ಅವಾಗ ಚೇಂಜ್ ಮಾಡ್ತಾರೆ. ನಿಮ್ಮಲ್ಲಿ
ಅಲ್ಲ, ಇದನ್ನು ಮುಚ್ಚಿದ್ರೆ ಪರವಾಗಿಲ್ಲ.
ಮುಚ್ಚೋದೇನು ಬೇಡ,
ಬೇಡ ಬೇಡ, ಅದಕ್ಕೇನು ಡಿಸ್ಟರ್ಬ್ ಮಾಡೋದು ಬೇಡ.
ಅದನ್ನೇನು ಮುಟ್ಟಕ್ಕೆ ಹೋಗ್ಬೇಡಿ, ಮತ್ತೆ ಅದು ಕೆಲಸ ಬೇರೆ, ನಿಮಗೆ ಡಬಲ್ ಕೆಲಸ ಆಗ್ತದೆ.
ಅಲ್ಲ, ಇದ್ರದ್ದು ತೆಗೆದಕ್ಕೆ ಹಾಕ್ತಿದ್ವಲ್ಲ ಅದನ್ನು.
ಬೇಡ ಬೇಡ ಬೇಡ.
ಅದು ಇದೇನು ಇನ್ನೊಂದು ಏನಾಗುತ್ತೆ ಗೊತ್ತಾ,
ಅದರಲ್ಲಿ ಈಗ ಸ್ವಲ್ಪ
ಹ್ಞೂ
ಇದು ಇದು ಮುಚ್ಚೋದಾದ್ರೆ ಏನು ಮಾಡ್ಬೇಕಂದ್ರೆ ಈ ಹೈಟಿ ಬರಬೇಕು, ಅದು ನೀರು ಬಸ್ಕೋಬೇಕು, ಅದು ಕಾಜಿಗೆ ಪಾಸ್ ಆಗ್ಬೇಕು.
ಹ್ಞೂ ಹ್ಞೂ
ಹೊಸ ಕಾಜಿಗಲ್ಲಿ ಇದಕ್ಕೆ ಬಂದಷ್ಟು ನೀರು ಪಾಟ್ ಬರಲ್ಲ, ಮತ್ತು ಮರ ಹೋಗುತ್ತೆ.
ಮತ್ತೆ ಇನ್ನೊಂದು ಏನಾಗಿರುತ್ತೆ,
ಒಂದು ವೇಳೆ ಇದನ್ನೇ ಆಳ ಮಾಡಿದ್ದು ಪೈಪ್ ಹೆಂಗೋ ಹೆಂಗೋ ಡ್ಯಾಮೇಜ್ ಆಗಿತ್ತು, ಇದನ್ನೇ ಆಳ ಮಾಡಿದ್ರು ತೊಂದರೆ ಇಲ್ಲ.
ಅಲ್ಲಕ್ಕ ಅದನ್ನೇ ಆಳ ಮಾಡೋದೇ ಒಳ್ಳೇದು.
ಅಲ್ಲಿ ಅಲ್ಲಿ ಆ ಕಾಜಿಗೆ ಹೊಸ ಕಾಜಿಗೆ ಕೊಟ್ಟ ತಕ್ಷಣ ನೀರು ಪಾಸ್ ಆಗಲ್ಲ.
ಆಮೇಲೆ ಮಣ್ಣು ಗಿಣ್ಣು ಹಾಕಕ್ಕೆ ಇದು ಸಣ್ಣ ಸಿಕ್ಕುತ್ತೆ ಜಾಗ, ಮಧ್ಯ ಕಾಜಿಗೆ ಮಾಡಿರೋದಕ್ಕೆ.
ಇಲ್ಲಿ ಇಲ್ಲಿ ಇದಕ್ಕೆ ಬಂದಷ್ಟು ಸರಾಗವಾಗಿ ಪಾಸ್ ಆಗಲ್ಲ.
ಈ ಮಣ್ಣು ಗಿಣ್ಣೆಲ್ಲ ನಾವು ಏನಾದ್ರು ಬುಡ ಮಾಡಿ ಇದು ಮಾಡ್ರೆ ಅವಾಗ ಮತ್ತೆ ಸಣ್ಣ ಸಿಗುತ್ತೆ.
ನಮ್ಮದು ಅದೇ ಪ್ರಾಬ್ಲಮ್ ಆಗಿದೆ. ಹಂಗಾಗಿ
ಹ್ಞೂ
ಅದನ್ನೇ ಗಾತ ಮಾಡ್ರೆ ಅಡ್ಡಿಲ್ಲ, ಪೈಪ್ ಹೋದಲ್ಲಿ ಹೋಗ್ತದೆ ಇದ್ದಲ್ಲಿ.
ಮಾಡಿಸಿದೀವಿ ನಾವು ಎಷ್ಟೋ ಕಡೆ ಆ ಜಾಗದಲ್ಲೇ ಆಳ ಮಾಡ್ತೀವಿ.
ನಮ್ಮದು ನಮ್ಮದು ನಾಲ್ಕು ವರ್ಷದ ಹಿಂದೆ ಕಾಜಿಗೆ ಕೊಟ್ಟಿದ್ದೆ ಅಲ್ಲಿ, ಇದು ದೊಡ್ಡದಿತ್ತು.
ಹಾಂ ಹ್ಞೂ ಓಕೆ
ನಾಲ್ಕು ವರ್ಷದ ಹಿಂದೆ ಕಾಜಿ ಕೊಟ್ಟು ನಾಲ್ಕು ವರ್ಷ ಬಿಟ್ಟು ಇದನ್ನು ತುಂಬಿಸಿ ಉದಿ ಹಾಕ್ಸ್ಬಿಟ್ಟೆ.
ಓಕೆ
ಕಂಪ್ಲೀಟ್ ಹೋಗ್ಬಿಡ್ತು ಮರ. ಕೊನೆಗೆಲ್ಲ ಬುಡ ಬಿಡಿಸಿ ಅದನ್ನು ಬುಡ ಬಿಡಿಸಿ ಇರೋ ಮಣ್ಣಲ್ಲಿ ಹಳೆ ಏನು ಬೇರಿತ್ತು ಅಲ್ಲಿವರೆಗೆ ಎಲ್ಲ ಬಿಡಿಸ್ಬಿಟ್ಟೆ. ಬಿಡಿಸಿ ಕ್ಲೀನಾಗಿ ಒಂದು ಆರು ತಿಂಗಳು ಹಾಗೆ ಬಿಟ್ಟು ಅದಕ್ಕೊಂದಿಷ್ಟು ಹುಮಿಕ್ ಆಸಿಡ್ ಅದನ್ನೆಲ್ಲ ಡ್ರಂಚಿಂಗ್ ಮಾಡಿ ಒಂದು ಎರಡು ಮೂರು ಟೈಮು ಒಂದು ಎರಡು ಟೈಮ್ ಡ್ರಂಚ್ ಮಾಡಿಸಿ ಕೊನೆಗೆ ಅದಕ್ಕೆ ಅದೇ ಸ್ವಲ್ಪ ಸಗಣಿ ಗೊಬ್ಬರ ಎಲ್ಲ ಹಾಕಿಸಿ ಅದೇ ಮಣ್ಣು ಎಳಿಸಿ ಲೆವೆಲ್ ಮಾಡಿ ಕೊನೆಗೆ ಒಂದು ಎರಡು ಬೇಸಾಯ ಆದಮೇಲೆ ಈ ಒಂದು ಹಂತಕ್ಕೆ ಅಲ್ಲಿ ಮೊನ್ನೆ ಹೇಳಿದ್ನಲ್ಲ ನಮ್ಮ ಪ್ಲಾಟು, ಆವಾಗ ಈ ಹಂತಕ್ಕೆ ಬ ಆ ಹಂತಕ್ಕೆ ಬಂದಿದೆ.
ಓಕೆ
ಹಾಗಾಗಿ ಈ ಕಾಜಿಗೆನ ಯಾವುದೇ ಕಾರಣಕ್ಕೂ ಮಂದದ್ ಬೇಡ.
ಹಾಂ
ಒಂದು ವೇಳೆ ಅದ್ರ ತೆಗೆದ್ರು ಅಡ್ಡಿಲ್ಲ, ಅಥವಾ ಇದನ್ನ ತೆಗೆದ್ರು ಅಡ್ಡಿಲ್ಲ.
ಹಾಂ ಹಾಂ
ಇದ್ರ ಮಂದ ಮಲೆನಾಡಲ್ಲಿ ಏನಾಗುತ್ತೆ ಪ್ರಾಬ್ಲಮ್ಮು, ನೀರು ಸರಾಗವಾಗಿ ಇದ್ರ ಇದ್ರಾಗ ಉಸಿರಾಟ ಆದಂಗೆ ಅದಕ್ಕೆ ಸಡನ್ಲಿ ಇದಾಗಲ್ಲ.
ಆಗಲ್ಲ, ಆಗೋದಿಲ್ಲ.
ಒಂದು ಮೂರ್ನಾಲ್ಕೈದು ವರ್ಷ ಬೇಕಾಗುತ್ತೆ.
ಹೌದು
ಐದ ಮೂರ್ನಾಲ್ಕೈದು ವರ್ಷದೊಳಗೆ ಇದು ಪೂರ್ತಿ ಡ್ಯಾಮೇಜ್ ಆದರೂ ಆಗ್ಬೋದು ಮರ.
ಹೌದು. ನಿಮ್ಗೆ ಏನಾಗ್ತದೆ, ಈಗ ಇಲ್ಲಿ ಬಿಟ್ಟು ಇಲ್ಲಿ ಕಪ್ಪು ಹೊಡಿತೀನಿ ಅಂತ ಹೇಳಿದ್ರೆ, ಸೊ ಈ ಮಣ್ಣು ತಗೊಂಡೋಗಿ ಅಲ್ಲಿ ಹಾಕಿ ಕ್ಲೋಸ್ ಮಾಡಿಬಿಟ್ರೆ ಅಲ್ಲಿ ಸರ್ ಹೇಳ್ದಂಗೆ ನಿಮ್ಗೆ ಅಲ್ಲಿ ಏರಿಯೇಷನ್ ಆಗ್ತಾ ಇರ್ತದೆ ಬೇರುಗಳು.
ಹ್ಞೂ ಹ್ಞೂ
ಸೊ ಅವನ್ನ ನೀವು ಉಸಿರು ಕಟ್ಸ್ದಂಗೆ ಆಗುತ್ತೆ.
ಒಂದಿಷ್ಟು ವೇ ಇದೆ ಈಗ ಆಲ್ರೆಡಿ ಇದರಲ್ಲಿ. ಅಂದರೆ ಉಸಿರಾಟ ಕ್ರಿಯೆ ಒಂದಿಷ್ಟು ಆ ಹೋಲಾಗೆ ಒಂದಿಷ್ಟೆಲ್ಲ ಬರೋದು, ನೀರು ಹರಿಯೋದು ಆಗ್ತದೆ ಅಲ್ಲಿ.
ಹೌದು.
ಯಾಕಂದ್ರೆ ಅತ್ಲ ನೀರು ಹರಿಯಲ್ಲ, ಇತ್ಲಾಗೆ ಹರಿತದೆ. ಅವಾಗ ತಕ್ಷಣ ಚೇಂಜ್ ಆದಾಗ ಆ ಪ್ರಾಬ್ಲಮ್ ಆಗ್ಬೋದು.
ಇಲ್ಲಿಂದ
ನಾನು ಹೇಳೋದು ಅದನ್ನೇ ಗಾತ
ಹ್ಞೂ
ಪರ್ಕ್ಯುಲೇಷನ್ಸ್ ಇದೆ.
ಮಾಡ್ಸೋದೇ ಒಳ್ಳೇದು.
ಇದನ್ನ ಆಳ ಮಾಡಿಸ್ಬೇಕು, ಇಲ್ಲ ಇದನ್ನ ಇದನ್ನ ಏನು ಮಾಡ್ಬಾರ್ದು, ಹಿಂಗೆ ಬಿಡ್ಬೇಕು, ಅಲ್ಲಿ ತೆಗಿಬೇಕು. ತೆಗೆದು ಒಂದು ಐದಾರು ವರ್ಷದ ಮೇಲೆ ಏನಾರು ಬೂದುಗಳೇ ಇದೆ.
ಹ್ಞೂ, ಕೊಳೆ ಬಂದು ಈ ವ್ಯವಸ್ಥೆ ನಿಮ್ಮಲ್ಲಿ ಬಳಸಿದ್ದೆ.
ಹ್ಞೂ ಇದು ಬ ಇದೆ,
ಹ್ಞೂ
ಎಲ್ಲೋ ಎಲ್ಲ ಒಂದೊಂದು ಕಾಯಿ ಬಿದ್ದಿದೆಯಾ ಅಥವಾ ಎರಕಿಸಿದ್ರು
ಮುಖ್ಯ ಅಲ್ಲ ಇದು, ಬೆಳಿಗ್ಗೆ ಒಂದ್ ಬುಟ್ಟಿ ಹೆಕ್ಕಿ ಹೋಗಿನಿ ನಾನು.
ಇಲ್ಲ ಒಂದು ಬಿತ್ತಲ್ಲಿ,
ಹ್ಞೂ
ಇಲ್ಲ ಒಂದು ಬಿತ್ತಲ್ಲಿ.
ಸರ್? ಈಗ ನಾನು ಸುಣ್ಣ ಹಾಕಿ ಅಂದಿದ್ದು ಇದೇ, ಇದಕ್ಕೂ ಕೂಡ.
ಹಾಂ ಹಾಂ
ಈಗ ನೀವು ತೆಳ್ಳು ಸುಳ್ಳ ಸುಣ್ಣ ಹಡ್ಸೋದ್ರಿಂದ ನಿಮ್ಗೆ ಇಲ್ಲಿ ಏನು ಬರ್ತಕ್ಕಂಥ ಏನು ಆರ್ಗನಿಸಮ್ಸ್, ಇದು ಮೈಸಿಲಿ ಅಂತ ಹೇಳ್ತೀವಿ.
ಹಾಂ ಹಾಂ
ಸೊ ಇದು ಪೈಥಿಯಮ್. ಸೊ ಈ ಈ ವೈಟಿಶ್ ವೈಟಿಶ್ ಇದೆ, ಇದೇ ಮೈಸೀಲಿಯಾ. ನೀವು ಕನ್ನಡದಲ್ಲಿ ಬೂದುಗೊಳೆ ಅಂತೀವಿ.
ಹ್ಞೂ
ಸೊ ಇದು ಏನಾಗುತ್ತೆ, ಈಗ ಮತ್ತೆ ಮಣ್ಣಿಗೆ ಸೇರ್ಕೊಳ್ಳುತ್ತೆ ಈ ಈ ಟೈಮಲ್ಲಿ, ಮತ್ತೆ ಮಣ್ಣಲ್ಲಿ ಆಶ್ರಯ ಪಡೆದಿರ್ತದೆ.
ಹ್ಞೂ
ನೀವು ಮತ್ತೆ ಹೆಚ್ಚು ಮುಂದಿನ ವರ್ಷ ಇದೇ ಆರ್ಗನಿಸಮ್ಸ್ ಮತ್ತೆ ಕಾಸ್ ಮಾಡ್ತವೆ.
ಮುಂದಿನ ಮುಂದಿನ ಸರಿ
ಸೊ ಅದಕ್ಕೆ ನಾವೇನು ಮಾಡ್ಬೇಕು, ಇದನ್ನ ಎರಗಿಸಿ ಹೊರಗಡೆ ಹಾಕಿ ಸುಡೋದು ಮೊದಲನೇದು. ಎರಡನೇದು ತೆಳ್ಳಗೆ ಸುಣ್ಣ ಹಡಿಸೋದು.
ಹ್ಞೂ
ಸೊ ಸ್ವಲ್ಪ ಸುಣ್ಣ ಹಡಿಸೋದ್ರಿಂದ ನಿಮ್ಗೆ ಇದ್ರದ್ದು ಜವಳ ಹೊಡಿತದೆ ಒಂದು, ಇನ್ನೊಂದು ನಿಮ್ಗೆ ಈ ಆರ್ಗನಿಸಮ್ಸ್ನ ಸಪ್ರೆಸ್ ಮಾಡ್ತದೆ ಸ್ವಲ್ಪ. ಸೊ ಎರಡು ಕೆಲಸ ಆದಂಗೆ. ನೀವು ಕೊಳೆಗೆ ನೀವು ಬೋರ್ಡ್ ಹೆಂಗೋ ಹೊಡಿತಾ ಇದ್ದೀರ ಸರ್, ಬೋರ್ಡ್ ಹೊಡಿತೀರಾ?
ಹಾಂ ಹೌದು.
ಸರ್ ಕುಪ್ರಾ ಫಿಕ್ಸ್ ಎಲ್ಲ ಕೊಡ್ತಾ ಇದ್ದೀರಾ ಅಥವಾ ಬೋರ್ಡಲ್ಲೇ ಕೊಡ್ತಾ?
ಫಿಕ್ಸ್ ಇದೆ ಕೊಡ್ತಾ ಬರಲ್ಲ, ಅಷ್ಟು ಬೇಗ ಕ್ಲಿಯರ್ ಆಗುತ್ತೆ. ಸುತ್ತ ಸುಣ್ಣದಾಗೆ ಆ ಬಂದು ರೋಗ ಬಂದ ಮೇಲೆ ಅಷ್ಟು ಸಡನ್ಲಿ ಕ್ಲಿಯರ್ ಆಗಲ್ಲ, ಲೇಟ್ ಆಗುತ್ತೆ.
ರೈಟ್. ಸುತ್ತ ಸುಣ್ಣ ಏನದು ಕಾಂಟ್ಯಾಕ್ಟ್ ಫಂಗಿಸೈಡ್. ಸೊ ನೀವು ಕಾಂಟ್ಯಾಕ್ಟ್ ಇರೋದೆಲ್ಲ ಸಾಯ್ತದೆ, ಗಿಡದಲ್ಲಿ ಒಳಗಡೆ ಇನ್ಫೆಕ್ಷನ್ ಇರೋದು ಸಾಯಲ್ಲ. ನೀವು ಸಿಸ್ಟಮಿಗೆ ಕೊಟ್ಟಾಗ ಬೇಗ ರಿಸಲ್ಟ್ ಬರ್ತಾ ಇದೆ ನಿಮಗೆ.
ಬೇಗ ಬೇಗ ರಿಸಲ್ಟ್ ಬರ್ತದೆ. ಹ್ಞೂ, ಅದೇ ರಿಸಲ್ಟ್ ಬೇಗ ಬೇಗ ಬರೋಕ್ಕೆ ಆ ಟೈಪ್ ಮಾಡ್ತಾ ಇದ್ದೀವಿ.
ಹೌದು
ಇದು ಯಾವುದು ರೊಡಮಿಲ್ಲು, ಟಾಟಾ ಮಸ್ಟು, ಕಿಲ್ಲಾಸಲ್ ಗೋಲ್ಡು, ಈ ಕಾಂಬಿನೇಷನ್ ಹೆಚ್ಚುವರಿ ಮೆಟ್ಲಾಕ್ಸೆಲ್ಲ ಕೊಡ್ತೀವಿ.
ಹೌದು ಹಾಂ
ಮತ್ತೆ ಮತ್ತು ಅದರಲ್ಲಿ ಒಂದು ಬ್ಯಾಕ್ಟೀರಿಯಾ ನಾಶಕವನ್ನು ಕೊಡ್ತೀವಿ,
ಹಾಂ
ಇದು ಮಂಗ್ ತೆಗ್ದ ಮಾಡಿದೆ.
ಸೆಪ್ಟೋಸೈಕ್ಲನ್ ಇದನ್ನು ಕೊಡ್ತೀವಿ.
ನೋಡಿ ಎಲೆ ಚುಕ್ಕಿನೂ ಆಗ್ತಾ ಇದೆ.
ಹ್ಞೂ
ಸೊ ಇದೆಲ್ಲ ಇವಾಗಿಂದಲ್ಲ ಕತೆ ಸರ್, ಇದು ತುಂಬ ವರ್ಷದಿಂದನೂ ಆರ್ಗನಿಸಮ್ಸ್ ಹಾಗೆ ಉಳಿತಾ ಉಳಿತಾ ಉಳಿತಾ. ಸೊ ಒಂದೊಂದು ವರ್ಷ ಮಳೆ ಜಾಸ್ತಿ ಆದಾಗೆಲ್ಲ
ಒಂದು ಎರಡರಿಂದ ಮೂರು ಬೇಸಾಯ ಭಾಳ ನೀಟಾಗಿ ಇದನ್ನೆಲ್ಲ ರೆಡಿ ಮಾಡ್ಕೊಂಡು ಭಾಳ ನೀಟಾಗಿ ರಿಸ್ಕ್ ತೊಗೊಂಡು ಮಾಡಿದರೆ ಒಂದು ಹಂತಕ್ಕೆ ತೋಟ ರೆಡಿ ಆಗುತ್ತೆ. ರೆಡಿ ಆದಮೇಲೆ ಈಗ ಈಗ ಮಾಡ್ತಿದ್ದಲ್ಲ ಆ ಥರ ನಾರ್ಮಲ್ ಮಾಡ್ಕೊಂಡು ಹೋದ್ರೂ ಸಾಕಾಗುತ್ತೆ.
ಇದ್ರಾಗೆ ಚೆನ್ನಾಗಿದೆಯಲ್ಲ, ಮತ್ತೆ ನೀರು ಕಡಿಮೆ ಆಗುತ್ತೆ ಅಂತೀರಿ ಇದಕ್ಕೆ.
ಹಾಂ, ಆ ಕಡೆ ಸೈಡ್ ಕಡಿಮೆ ಆಗೋದು.
ಆ ಕಡೆ ಮೂಲೆ.
ಹಾಂ
ಅಲ್ಲಿ ಸ್ವಲ್ಪ ಗೊನೆ ಕಡಿಮೆ ಇದೆ ಅಂದರೆ ಈಗ
ಹಾಂ, ಇಲ್ಲ ಅದು ಇದು ಒಂದೇ ಟೈಮಲ್ಲಿ ಪ್ಲಾಂಟಿಂಗ್ ಆಗಿರುತ್ತಾ ಅಥವಾ ಹಳೆ ತೋಟನ ಇದು?
ಹಾಂ, ಒಂದೇ ಟೈಮ್.
ಒಂದು.
ಹಾಂ
ಇದ್ರದ್ದೇ ಒಂದು ಮಣ್ಣು ಪರೀಕ್ಷೆಗೆ ತಗೊಳ್ಳಿ. ಇದರಲ್ಲಿ ಒಂದು ಎಂಟು ಕಡೆ ನೀವು ಜಿಗ್ಜಾಗಲ್ಲಿ ಅಲ್ಲೊಂದು ಸ್ಯಾಂಪಲ್ ತಗೊಂಡ್ರೆ ಅಲ್ಲೊಂದು, ಮತ್ತೆ ಇಲ್ಲೊಂದು, ಮತ್ತೆ ಅಲ್ಲೊಂದು ಮೂಲೆಯಲ್ಲಿ, ಮತ್ತೆ ಹಿಂಗೆ ಹಿಂಗೆ ಎಲ್ಲ ಕಡೆ ಹಿಡಿದು ಮಣ್ಣು ತೆಗಿಬೇಕು.
ಹ್ಞೂ.